ಅವಲನಾಗ್ರಾಣಿಸಿದ ಅವಲನಾಗ್ರಾಣಿಸಿದ ದೇವರ ದೇವ, ಅವಲನಾಗ್ರಾಣಿಸಿದ ದೇವರ ದೇವ, ಅವಲನಾಗ್ರಾಣಿಸಿದ ದೇವರ ದೇವ, ಅವಲನಾಗ್ರಾಣಿಸಿದ ದೇವರ ದೇವ ವಿವಶದಿ ಕೊಂಡಾಡಿದ, ಆಗ್ರಾಣಿಸಿ ವಿವಶದಿ ಕೊಂಡಾಡಿದ, ಆಗ್ರಾಣಿಸಿ ವಿವಶದಿ ಕೊಂಡಾಡಿದ. ನವವಿಧ ಸೌಗಂಧ, ಇದನ್ನು ನವವಿಧ ಸೌಗಂಧ ವಿವರಿಸಲಳವಲ್ಲ, ನವವಿಧ ಸೌಗಂಧ ವಿವರಿಸಲಳವಲ್ಲ, ತವ ಚಿತ್ತವಿದು ಗೌರಿಧವನಾಣೆ ಸುಳ್ಳಲ್ಲ, ತವ ಚಿತ್ತವಿದು ಗೌರಿ ಧವನಾಣೆ ಸುಳ್ಳಲ್ಲ. ಅವಲನ ಕಾಣಿಸಿದ ದೇವರ ದೇವ. ತವ ಚಿತ್ತವಿದು ಸೌಗಂಧವು ವಿವರಿಸಲಳವಲ್ಲ, ಗೌರಿ ಭವನಾಣೆ ಸುಳ್ಳಲ್ಲ. ಅವಲನ ಕಾಣಿಸಿದ ದೇವರ ದೇವ ವಿವಶದಿ ಕೊಂಡಾಡಿದ, ಕೊಂಡಾಡಿದ, ಕೊಂಡಾಡಿದ.
ಆಯ್ತು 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 ಆಯ್ತು, ಮುಗೀತು.
ಯಾವ್ದು ಮುಗೀತು?
ಮತ್ತವರು ಹೆಚ್ಚಿಗೆ ಸಂಬಳ ಕೇಳೋದು ಬೇಡ. ಆಯ್ತು. ತಡಿಯ ಪರಿಮಳ ಅಲ್ಲ ಕೃಷ್ಣಯ್ಯ, ಪರಿಮಳ ಅಲ್ಲ ಇದು.
ಇದೆಂತ ಪರಿಮಳ ಈ ಪರಿಮಳದಲ್ಲಿ!
ಮೂಗಿನ ಹತ್ತಿರ ತಕೊಂಡು ಹೋದವರು ಎಲ್ಲವೂ ಕುಣಿಯುವುದೇ. ಆ ಪರಿಸ್ಥಿತಿ ಬೇಡ, ಕೆಳಗಿಟ್ಕೋ.
ಎಂತ ಮಾತಾಡುದು ನೀನು?
ನನಗೆ ಗೊತ್ತಾಯ್ತು ನಿನ್ನದ್ದು.
ಎಂಬಾಗಿ ಮುಟ್ಟ.
ನೀನು ಅದನ್ನ ಈಗ ನಿನಗೆ ತಾಳ ಕೃಷ್ಣಯ್ಯ, ನಿನಗೆ ತಾಳ ಹೆಚ್ಚು ಕಡಿಮೆ ಆದ್ರೂ ಗೊತ್ತಾಗ್ಲಿಲ್ಲ.
ಓ,
ಅದು ಆ ಸ್ಥಿತಿ ಆಗುವುದೇ.
ಅಯ್ಯೋ, ಅಂತ ಪರಿಮಳ, ನವಗಂಧ.
ಪರಿಮಳವ ಯಾವುದು ಇಲ್ಲ.
ಆ ನಿನಗೆ ವಾಸನೆ ಅಲ್ಲ?
ಹಾ,
ನನಗೊಬ್ಬನಿಗೆ ಪರಿಮಳ ಆದರೆ ಮೂಗು ಸರಿ ಇಲ್ಲ ಅಂತ ಹೇಳ್ಬೋದು.
ಅದ್ಭುತ ದಂಪತಿಗಳು ನೀವು. ಪ್ರಪಂಚಕ್ಕೆ ಆದರ್ಶ ನೀವೇ.
ಯಾಕೋ?
ಗಂಡ ಹೇಳಿದ್ದೇ ಹೌದು ಹೇಳಿದ್ರೆ ಹೆಂಡತಿ.
ಹಾ.
ಪಾಪ ಹೆಂಡತಿ ಅಂತ ಹೇಳಿದ್ರೆ ಹಾಗೆ ಅಂತ ಹೇಳಿದ್ರೆ ನೀ ಹೇಳಿದ್ದಕ್ಕೂ ಹೂ.
ಹಾಗೇನಿಲ್ಲ.
ಹಾ.
ಅವಳು ಇದ್ದಿದ್ದಾಗ ಹೇಳ್ತಾಳೆ, ಬೇಕಿದ್ ನೋಡು.
ಹಾ.
ಏನು ವಾಸನೆ ಇದು?
ನಾನು ಅದೇ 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 ಪರಿಮಳ.
ಇಷ್ಟೊಂದು ಪರಿಮಳ ಉಂಟು.
ಓ, ವ್ಯತ್ಯಾಸ ಉಂಟು ನಿಮ್ಮಲ್ಲಿ.
ಈಗ ಆದರ್ಶ ದಂಪತಿಗಳು ಹೌದಾ?
ಹ್ಮ್. ಈಗ ತಲೆ ಬಿಸಿ ಆಯ್ತು ನನಗೆ. ಅಲ್ಲ ಕೃಷ್ಣ, ಎಂತ ಎಂತ?
ನೋಡು, ನಿನಗಿದು ವಾಸನೆ ಬರ್ತದ?
ಈ ಕೈ ಅಂತದ್ದು ಕೃಷ್ಣ, ಈ ಕೈ ಅಂತದ್ದು.
ನನ್ನ ಕೈ ಅಲ್ಲ ಅದು.
ಹಾ.
ಅವಲಕ್ಕಿ ಮಾಡಿದಂತ ಕುಟ್ಟಿದ ನಿನ್ನ ಕೈ.
ನಾನೆಂತ ಕೊಟ್ಟಿದ್ದು ಕೃಷ್ಣಯ್ಯ?
ಮತ್ತೆ?
ನಾ ತಂದದ್ದಷ್ಟೇ.
ಮತ್ತೆ ಕುಟ್ಟಿದ್ಯಲ್ಲ.
ಕೊಟ್ಟಿದ್ದು ನನ್ನ ಹೆಂಡತಿ.
ಪಾಪ, ನೀನ್ ಇಲ್ಲಿಗೆ ಹೊರಟಿದ್ದೀಯ ಎಂಬ ಕಾರಣಕ್ಕಾಗಿ ಇವತ್ತೇ ಮೆರೆದು ಕೊಟ್ಟ.
ಹಾ. ಒಂದು ವರ್ಷದ ಹಿಂದೆ ಮೆರೆದದ್ದು.
ನಿಮ್ಮ ಮನೆಯ ಒಂದು ವರ್ಷದ ಹಿಂದಿನ ಅವಲಕ್ಕಿ ಇಷ್ಟು ಪರಿಮಳ ಅಂತ ಆದ್ಮೇಲೆ
ಈಗ ಪುಟ್ಟದ್ದು 10
10 ವರ್ಷ ಹಿಂದಿನ ಅವಲಕ್ಕಿ ಎಷ್ಟು ಪರಿಮಳ ಆಗ್ಬೋದು?
ಇದ್ರ ಪರಿಮಳ ಬಂದೇ ಬರ್ತದೆ ಕೃಷ್ಣ.
ಒಳ್ಳೆ.